ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಕರ್ನಾಟಕದ ಏನು ನಮ್ಮ ದೇಶದ ಲೋಕಸಭಾ ಚುನಾವಣೆ ಇನ್ನೂ ನಡೀತಾ ಇದೆ. ಕರ್ನಾಟಕದ ಇಪ್ಪತ್ತೆಂಟು ಲೋಕಸಭಾ ಚುನಾವಣೆ ಮುಗಿದೋಗಿದೆ. ಎಲ್ಲರೂ ಮತದಾನ ಮಾಡಿದ್ದಾರೆ. ಕೆಲವರು ಮಾತ್ರ ಮಾಡಿದ್ದಾರೆ, ಕೆಲವರು ಮಾಡಿಲ್ಲ. ಇವತ್ತು ಆ ಸೋಲು ಗೆಲುವಿನ ಲೆಕ್ಕಾಚಾರ ಕೆಲವರು ಮಾಡ್ತಾ ಇದ್ದಾರೆ, ಕೆಲವರು ಬೆಟ್ಟಿಂಗ್ ಕಟ್ತಾ ಇದ್ದಾರೆ. ಅದ್ರ ಬಗ್ಗೆ ನಾನು ಕೂಡ ಒಂದು ಮಾತು ಹೇಳ್ತೀನಿ. ದಯವಿಟ್ಟು ಅದಕ್ಕೂ ಮುಂಚೆ ಯಾರ್ಯಾರು ನನ್ನ Karnataka Sanchari YouTube channel subscribe ಮಾಡಿಲ್ವೋ ದಯವಿಟ್ಟು ಮಾಡಿ ಅಂತ ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ. ಸ್ನೇಹಿತರೆ ನೋಡಿ, ನಮ್ಮ ಕರ್ನಾಟಕದಲ್ಲಿ ಬಿ ಜೆ ಪಿ ಇಪ್ಪತ್ತೈದು ಸ್ಥಾನ ಗೆದ್ದಿತ್ತು ಇಂದಿನ ಲೋಕಸಭಾ ಚುನಾವಣೆಯಲ್ಲಿ. ಎರಡು ಸಾವಿರದ ಹದಿನೆಂಟರ ಲೋಕಸಭಾ ಚುನಾವಣೆಯಲ್ಲಿ ಎಷ್ಟು ಇಪ್ಪತ್ತೈದು ಜನ ಬಿ ಜೆ ಪಿ ಸಂಸದರು ಗೆದ್ದಿದ್ರು. ಅವ್ರು ಯಾಕೆ ಗೆದ್ದಿದ್ರು, ಗೆದ್ದ ಮೇಲೆ ಏನು ಮಾಡಿದರು, ಈಗ ಮುಂದೆ ಸೋತ್ರೆ ಯಾರಿಗೆ ಲಾಭ, ಗೆದ್ದರೆ ಯಾರಿಗೆ ಲಾಭ ಅಂತ ಅದ್ರದ್ದು ನಾನು ಸ್ವಲ್ಪ ನನ್ನ ಅನಿಸಿಕೆ ನಾನು ವಿಮರ್ಶನೆ ಮಾಡ್ತಾ ಇದ್ದೀನಿ. ಏನು ನಾನೇನು ದೊಡ್ಡ ಇದಲ್ಲ, ದಯವಿಟ್ಟು ಪೂರ್ತಿ ಕೇಳಿ ನಿಮ್ಮ ಅನಿಸಿಕೆ ತಿಳಿಸಿ. ಏನಪ್ಪ ಅಂದರೆ, ಬಿ ಜೆ ಪಿ ಗೆದ್ದರೆ ಯಾಕೆ ಗೆಲ್ಲುತ್ತೆ? ಇವರು ಏನು ಬಿ ಜೆ ಪಿಯವ್ರು ಗೆದ್ದರೆ ಕೆಲವರಂತೂ ಹಂಡ್ರೆಡ್ ಪರ್ಸೆಂಟ್ ಸೋಲ್ತಾರೆ ಈ ಸರಿ, ಎಲ್ಲರೂ ಗೆಲ್ಲಕ್ಕೆ ಚಾನ್ಸೇ ಇಲ್ಲ, ಕೆಲವರು ಸೋಲೇ ಸೋಲ್ತಾರೆ. ಇವತ್ತು ಬಿ ಜೆ ಪಿ ಸೋಲಿಗೆ ಸಿಕ್ಕಾಪಟ್ಟೆ ಕಾರಣಗಳು ಇದ್ದಾವೆ. ಬಿ ಜೆ ಪಿಯವ್ರು ಏನು ಇವತ್ತು ಸಂಸದರು ಸೋಲಲಿಕ್ಕೆ ತುಂಬ ತುಂಬ ಕಾರಣಗಳಿದ್ದಾವೆ. ಏನೇನು ಕಾರಣಗಳು ಕೊಡ್ತೀನಿ. ಇವತ್ತು ನಮ್ಮ ಕರ್ನಾಟಕದ ಏನು ಇಪ್ಪತ್ತೈದು ಜನ ಬಿ ಜೆ ಪಿ ಸಂಸದರು, ಅವರು ಕರ್ನಾಟಕಕ್ಕೆ ಯಾವುದೇ ರೀತಿ ಏನೂ ಕೊಡುಗೆ ಕೊಟ್ಟಿಲ್ಲ. ಬರೀ ಮಾತೆತ್ತಿದರೆ ಹಿಂದೂ ಮುಸ್ಲಿಮು ಗಲಾಟೆಗಳನ್ನು ಮಾಡ್ಕೊಂಬಂದರು, ಅದು ಇದು ಬರೀ ತಾರತಗಡಿನೇ ಮಾಡ್ಕೊಂಬಂದ್ರು ಇವರು. ಏನೇನೋ ಅಭಿವೃದ್ಧಿಯನ್ನು ಶೂನ್ಯ, ಏನೂ ಮಾಡಲಿಲ್ಲ. ಕರ್ನಾಟಕಕ್ಕೆ ಅನುದಾನ ತಂದು ಇವ್ರ ಕೈಯಲ್ಲಿ ಏನೇನೂ ಮಾಡೋಕ್ಕಾಗಲಿಲ್ಲ. ಮಾಡಿರೋರು ಒಬ್ಬರೇ, ಯಾರಪ್ಪ ಅಂದರೆ ಈ ಇಪ್ಪತ್ತೈದು ಜನ. ನೋಡಿ ಸ್ನೇಹಿತರೆ, ನಾನು ಮಾತಾಡ್ತಾ ಇರೋದು ಬರೀ ಬಿ ಜೆ ಪಿ ಸಂಸದರ ಬಗ್ಗೆ ಮಾತ್ರ, ಕಾಂಗ್ರೆಸ್ನವರಿಲ್ಲ, ಜೆ ಡಿ ಎಸ್ನವರಿಲ್ಲ, ಬೇರೆಯವ್ರ ಬಗ್ಗೆ ಮಾತಾಡ್ತಿಲ್ಲ. ನಾನು ಮಾತಾಡ್ತಿರೋದು ಬಿ ಜೆ ಪಿ ಅವರ ಬಗ್ಗೆ ಮಾತ್ರ. ಇಲ್ಲಿ ಇಪ್ಪತ್ತೈದು ಜನದಲ್ಲಿ ಮೈಸೂರು ಕೊಡಗು ಕ್ಷೇತ್ರದ ಏನು ಎಂ ಪಿ ಇದ್ರಲ್ಲ ಪ್ರತಾಪ್ ಸಿಂಹ ಅವರು, ಅವರು ಮಾತ್ರ ಒಂದು ಸ್ವಲ್ಪ ಕೆಲಸ ಮಾಡಿದ್ರು. ಅವರು ಅವ್ರ ಕೆಲಸ ಕಾಣಿಸ್ತಾ ಇದೆ, ಕೆಲಸ ಅದ್ಭುತವಾಗಿ ಕಾಣಿಸ್ತಾ ಇದೆ. ಮೈಸೂರು ರಸ್ತೆ ಮಾಡಿದ್ದಾರೆ, ಮೈಸೂರಲ್ಲಿ ರಸ್ತೆ ಮಾಡಿದ್ದಾರೆ. ಮತ್ತು ಅದು ಮುಂದೆ ಮೈಸೂರಿಂದ ಮಂಗಳೂರಿಗೂ ಕೂಡ ಎಲ್ಲ ಪ್ಲ್ಯಾನಿಂಗ್ ನಡೆದಿತ್ತು. ಮುಂದೆ ಅದು ಕೆಲಸ ಮುಂದುವರಿತಿತ್ತೋ ಬಿಡ್ತದೋ ಗೊತ್ತಿಲ್ಲ. ಒಟ್ಟು ಇವರು ಇಪ್ಪತ್ತೈದು ಜನ ಕೂಡ ಯಾವುದೇ ರೀತಿ ಏನೂ ಕೆಲಸ ಮಾಡಲಿಲ್ಲ. ಬರೇ ಉರಿಗೌಡ, ನಂಜೇಗೌಡ, ಬರೀ ಅಂಥ ಗೌಡ ಇಂಥ ಗೌಡ, ಅದು ಇದು ಆಳುಮುಳು ತಂದಿಟ್ಕೊಂಡು ಮತ್ತು ಅದೆಂಥದೋ ಹಲಾಲ್ ಕಟ್ಟು ಜಟಕ ಕಟ್ಟು ಅಂತ ಅದು ತಗೊಂಬಂದರು. ಇನ್ನು ಹಿಜಾಬು ಇವೆಲ್ಲ ಇಂಥ ತಗೊಂಬಂದು ಇದೇ ತಾರೆ ತಿಗಡಿ ತಗೊಂಬಂದು ಹಿಂಗೆ ಐದು ವರ್ಷ ಸುಮ್ಮ ಸುಮ್ಮನೆ ಕಾಲ ಕಳೆದ್ರು. ಮಂತ್ರಿಗಳು ಆದರೂ ಕೂಡ, ಕೇಂದ್ರ ಸಚಿವರಾದರೂ ಕೂಡ ಯಾವುದೇ ರೀತಿ ಕೊಡುಗೆ ಇಲ್ಲ, ಯಾರಿಗೂ ಸರಿಯಾದ ರೀತಿಯಲ್ಲಿ ನ್ಯಾಯ ಕೊಡಿಸಿಲ್ಲ. ಅದರಿಂದ ಇವರು ಸೋತರೆ ಈ ಥರ ಸೋಲಬಹುದು, ಅವರಿಂದ ಯಾವ ರೀತಿ ಏನೇನು ಕೊಡುಗೆ ಇಲ್ಲ. ಇದು ಸತ್ಯವಾದ ಮಾತುಗಳು. ಇನ್ನು ಸೋತರೆ ಯಾವ ಇವರು ಸೋತ್ರೆ ಇನ್ನೇ ಗೆದ್ರೆ, ಅಕಸ್ಮಾತ್ ಗೆದ್ದು ಬಿಟ್ರೆ ಹೆಂಗೆ ಗೆಲ್ತಾರೆ? ಇವರು ಕಿತ್ಗುಡ್ಡೆ ಹಾಕ್ಬಿಡ್ತಾರಂತ ಯಾರು ಓಟ್ ಹಾಕಿಲ್ಲ, ಇವ್ರಿಗೋಸ್ಕರ ಯಾರು ಓಟ್ ಹಾಕಿಲ್ಲ, ಬಿ ಜೆ ಪಿ ಪಕ್ಷಕ್ಕೋಸ್ಕರ ಓಟ್ ಹಾಕಿಲ್ಲ. ಇಲ್ಲಿ ಓಟ್ ಹಾಕಿದ್ರೆ, ಕರ್ನಾಟಕದಲ್ಲಿ ಬಿ ಜೆ ಪಿ ಅವರಿಗೆ ಓಟ್ ಹಾಕಿದ್ರೆ ಅದು ನರೇಂದ್ರ ಮೋದಿ ಅವರ ಮಖ ನೋಡಿ ಓಟ್ ಹಾಕಿರ್ತಾರೆ ಹೊರತು ಯಾವುದೇ ಕಾರಣಕ್ಕೂ ಇವರು ಅಭಿವೃದ್ಧಿ ಮಾಡ್ತಾರೆ, ಇವರು ನಮಗೆ ಒಳ್ಳೇದು ಮಾಡ್ತಾರೆ, ಇವರು ತುಂಬ ಕೆಲಸ ಮಾಡ್ತಾರೆ ಅನ್ನೋದು ಇದು ಹಂಡ್ರೆಡ್ ಪರ್ಸೆಂಟು ಸುಳ್ಳು, ಸುಳ್ಳು, ಸುಳ್ಳು. ಯಾಕಂದರೆ ಇವು ಈಗ ಐದು ವರ್ಷದಲ್ಲೇ ಏನು ಕಿತ್ತುಗುಡ್ಡೆ ಹಾಕೋಕ್ಕಾಗಿಲ್ಲ ಇವರು, ಏನೇನೇನೋ ಕಿಸಿಯೋಕ್ಕಾಗಿಲ್ಲ ಇವರು. ಇನ್ನು ಗೆದ್ದ ಮೇಲೆ ಇನ್ನೇನು ಕಿಸಿತಾರೆ ಇವರು? ಯಾವುದೇ ಕಾರಣಕ್ಕೆ ಇವರು ಬರೀ ಈಗಲೂ ಕೂಡ ಹೇಳ್ತಾ ಇದ್ದಾರೆ, ಬರೀ ಮೋದಿ ಮಖ, ಮೋದಿ ಮಖ, ಮೋದಿ ಮಖ, ಬೇರೆ ಏನು ಹೇಳ್ತಾ ಇಲ್ಲ. ನಾವು ಮೋದಿ ಮಖ ನೋಡಿ ಓಟ್ ಹಾಕಂಗಿದ್ರೆ ಇವ್ರಿಗೆ ಯಾಕೆ ಹಾಕ್ಬೇಕಾಗಿತ್ತು ಹಂಗಾದ್ರೆ? ಬರೀ ಇದನ್ನ ಹೇಳ್ಕೊಂಬರ್ತಾ ಇದ್ದಾರೆ. ಇದು ಬರೀ ಇವ್ರು ಅದು ಇದು ಅದು ಇದು ನೋಡಿ, ನಮ್ಮ ಧರ್ಮ ಇವತ್ತೇನು ಹಾಳಾಗೋಗಕ್ಕೆ ಕಾರಣ ಇದೇ ಬಿ ಜೆ ಪಿಯವರು ಮತ್ತು ಆರ್ ಎಸ್ ಎಸ್ನವರು. ಏನು ನಮ್ಮ ಧರ್ಮ ಮುಂದೆ ಹಾಳಾದರೆ ಹಾಳಾಗೋದಕ್ಕೆ ಕಾರಣನೇ ಈ ಬಿ ಜೆ ಪಿ ಪಕ್ಷದವರು ಮತ್ತು ಆರ್ ಎಸ್ ಎಸ್ನವರು. ಇವರೇ ಕಾರಣ ನಮ್ಮ ಹಿಂದೂ ಧರ್ಮ ಹಾಳಾಗಕ್ಕೆ. ಹಿಂದೂ ಧರ್ಮ ಉದ್ಧಾರ ಅಂತೂ ಆಗೋದಿಲ್ಲ ಖಂಡಿತವಾಗಿ. ಇನ್ನೊಂದು ಸ್ವಲ್ಪ ದಿನದಲ್ಲಿ ಇವರೇ ನಮ್ಮ ಹಿಂದೂಗಳೇ ಹಿಂದೂ ಧರ್ಮ ಹಾಳು ಮಾಡ್ತಾರೆ. ಯಾಕಂದರೆ ನಮ್ಮನ್ನು ಯಾರೂ ಬೆಳೆಸ್ತಾ ಇಲ್ಲ. ಇಲ್ಲಿ ನಮ್ಮನ್ನೇನು ಮಾಡ್ತಾ ಇದ್ದಾರೆ, ಅದು ಇಲ್ಲಿ ಜಾತಿಗಳು ಧರ್ಮಗಳು ತಂದಿಟ್ಟು ನಾವು ಇವರು ಮಜಾ ತಗೊಂತಾ ಇದ್ದಾರೆ. ಎಲ್ಲರೂ ರಾಜಕೀಯ ನಾಯಕರು ಎಲ್ಲರೂ ಮಜಾ ತಗೊಂತಾ ಇದ್ದಾರೆ. ಯಾವ ರೀತಿ ಇವ್ರನ್ನ ಕಿತ್ತಾಡಕ್ ಬಿಡಬೇಕು, ಯಾವ ರೀತಿ ಇವ್ರ ಮಧ್ಯದಲ್ಲಿ ದ್ವೇಷ ತುಂಬಬೇಕು. ಹಿಂದೂ ಮುಸ್ಲಿಮ್ಸ್ ಬಗ್ಗೆ ತುಂಬ ತುಂಬ ದ್ವೇಷ ತುಂಬಿಸ್ತಾ ಇದ್ದಾರೆ ಇಲ್ಲಿ ರಾಜಕಾರಣಿಗಳು. ಕೆಲವರು ಜನಗಳೆಲ್ಲ ಒಟ್ಟಿಗೆ ಚೆನ್ನ ಚೆನ್ನಾಗಿದ್ದಾರೆ, ಆದರೆ ಆ ಚೆನ್ನಾಗಿರೋರ್ನ ಒಂದಾಗಕ್ಕೆ ಬಿಡ್ತಾ ಇಲ್ಲ. ಈ ರೀತಿಲಿ ಇವ್ರು ಸೋತ್ರೆ ಈ ಥರ ಸೋಲ್ತಾರೆ. ಏನೇನೂ ಕೆಲಸ ಮಾಡಿಲ್ಲ ಇವರು, ಸೋಲೋದು ಇದಕ್ಕೇನೆ. ಇವ್ರು ಗೆದ್ರು ಅಷ್ಟೇ, ಗೆದ್ರೂ ಮೋದಿ ಮಖ ನೋಡಿ ಅಲ್ಲಿ ಓಟ್ ಹಾಕಿರೋದು. ಯಾರನ್ನು ಇವರು ಮುಸುಳುಗಳು ನೋಡಿಲ್ಲ, ಯಾರು ಓಟ್ ಹಾಕಿಲ್ಲ. ಮೋದಿ ಅವರ ಮಖ ನೋಡ್ಕೊಂಡು ಓಟ್ ಹಾಕಿದ್ದಾರೆ. ಮೋದಿ ಅವರು ಏನೋ ನಮ್ದು ದೇ ಕರ್ನಾಟಕ ಉಳಿಸ್ಬಿಡ್ತಾರೆ, ದೇಶ ಉಳಿಸ್ಬಿಡ್ತಾರೆ, ಬಡವ್ರ ಮಕ್ಕಳು ಉಳಿಸ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಓಟ್ ಹಾಕಿದ್ದಾರೆ ಹೊರತು ಯಾರನ್ನು ನಮ್ಮ ಕರ್ನಾಟಕ ಉದ್ಧಾರ ಆಗಬೇಕು, ನಾವು ಉದ್ಧಾರ ಆಗಬೇಕು, ನಮಗೆ ಕೆಲಸ ಬೇಕು, ನಮಗೆ ಒಳ್ಳೆ ಆರೋಗ್ಯ ಚೆನ್ನಾಗಿರ್ಬೇಕು ಅಂತಂದೇಳಿ ಯಾರೂ ಓಟ್ ಹಾಕಿಲ್ಲ. ಎಲ್ಲ ಮೋದಿ ಮಖ ನೋಡಿ ಮೋದಿ ಮಖ ನೋಡಿ ಓಟ್ ಹಾಕೋರು ಹೊರತು ಎಲ್ಲರನ್ನೂ ಇವತ್ತು ಇಷ್ಟು ಐದು ಹತ್ತು ವರ್ಷ ಆಯಿತು ಅವರು ತ ಇದೇ ಏನು ರಾಮ ಮಂದಿರ ಒಂದು ಬಿಟ್ಟರೆ ಇನ್ನು ಕೆಲವು ಕಡೆ ಒಂದು ಹೈವೇ ರೋಡ್ಗಳು ಮಾಡಿದ್ದಾರೆ. ಅದು ಬಿಟ್ಟರೆ ರೈತರಿಗಾಗಿರ್ಬೋದು, ಯುವಕರಿಗಾಗಿರ್ಬೋದು, ಇನ್ನು ಸರ್ಕಾರಿ ಅದಕ್ಕೆ ಕೆಲಸಗಳಾಗಿರ್ಬೋದು, ಯಾವುದೇ ರೀತಿಯೂ ಬಡವರಿಗೆ ಅನುಕೂಲ ಮಾಡಿಕೊಟ್ಟಿಲ್ಲ ಈ ಬಿ ಜೆ ಪಿ ಸರ್ಕಾರದವರು. ಅದರಿಂದನೂ ಸೋತರು ಕೂಡ ಅವ್ರಿಗೇನು ಲಾಸ್ ಇಲ್ಲ, ಗೆದ್ದರೂ ಕೂಡ ಅವ್ರಿಗೇನು ಲಾಸ್ ಇಲ್ಲ. ಮುಂದೆ ಅನಾಹುತ ಆಗೋದು ಕಟ್ಟಿಟ್ಟ ಬುತ್ತಿ, ಅದನ್ನು ನಮಗೆ ಅರ್ಥ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.